ಯಾವ ಟೈಮಿಂಗ್ಸ್ನಲ್ಲಿ ಯಾವ ಡಿಸ್ಟಿಕ್ ಬಿಡ್ತಾರೆ, ಅದೇ ರೀತಿ ಇನ್ಯಾವಾಗ ಯಾವಾಗ ಬಿಡ್ತಾರೆ ಸರ್? ಫುಲ್ ವಿಡಿಯೋ ನೋಡಿ ಗುರು, ಪೂರ್ತಿ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲ ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ, ಹೊಸ ಅರ್ಜಿ ಯಾವಾಗ ಬಿಡ್ತಾರೆ, ಅದೇ ರೀತಿ ಯಾರೆಲ್ಲ ಒಂದು ಅಪ್ಲಿಕೇಶನ್ ಅನ್ನು ಸಲ್ಲಿಸ್ಬೋದು, ಒಂದು BPL ration card ಬಿಡ್ತಾರಾ ಅಥವಾ APL ration card ಬಿಡ್ತಾರಾ, ಯಾವ್ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಯಾವ್ಯಾವ ಟೈಮಿಂಗ್ಸ್ನಲ್ಲಿ ಯಾವ್ಯಾವ ಡಿಸ್ಟಿಕ್ಗಳನ್ನ ಬಿಡ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಮೊದಲನೇದಾಗಿ ರೇಷನ್ ಕಾರ್ಡ್ ಹೊಸ ಅರ್ಜಿ ಹಾಕೋರು ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಅದೇ ರೀತಿ ತಿದ್ದುಪಡಿ ಮಾಡಿಸ್ಕೊಳ್ಳೋರು ಸಹ ವಿಡಿಯೋನ ಪೂರ್ತಿ ನೋಡಿ, ಅಪ್ರೂವಲ್ ಮಾಡಿಸ್ಕೊಳ್ಳೋರು ಈ ವಿಡಿಯೋನ ಪೂರ್ತಿ ನೋಡಿ, ಅರ್ಥ ಆಯ್ತಾ? ಯಾರು ಸಹ ಸ್ಕಿಪ್ ಮಾಡಿಕೊಂಡು ಹೋಗ್ಬೇಡಿ, ಅರ್ಥ ಆಯ್ತಾ? ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಸಹ ಪೂರ್ತಿಯಾಗಿ ಅರ್ಥ ಆಗಲ್ಲ, ಅರ್ಥ ಆಯ್ತಾ? ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಕೇಳಿದಿನೇ ಕೇಳ್ತಾ ಇರ್ತೀರಾ, ನಾನು ಹೇಳಿದಿನೇ ಹೇಳ್ತಾ ಇರ್ತೀನಿ. ಇದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಯಾಕೆಂದರೆ ನೀವೇನೋ ಈ ವಿಡಿಯೋದಲ್ಲಿ ನೋಡ್ಬಿಟ್ಟು ಇದು ಮಾಡ್ಕೊಳ್ತೀರಾ, ಬಟ್ ಇನ್ನೊಬ್ರು ಅದೇ ಒಂದು ಮ್ಯಾಟ್ರನ್ನ ನೋಡಿದಾಗ ಅವರು ನನಗೆ ಏನು ಗುರು ಮಾಡಿದ್ದೇನೆ ಮಾಡ್ತೀಯ ಅಂತ ಒಂದು ಬ್ಯಾಡ್ ಕಮೆಂಟ್ ಹೊಡೆಯೋಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ ಇತ್ತೀಚೆಗೆ. ಏನೂ ಮಾಡೋದಕ್ಕಾಗೋದಿಲ್ಲ, ನಿಮಗೋಸ್ಕರ ಒಂದು ಬ್ಯಾಡ್ ಕಮೆಂಟ್ಸ್ ಬಂದರೆ ಬರ್ತದೆ, ಏನೋ ನನಗೇನು ದೊಡ್ಡ ವಿಚಾರ ಏನಲ್ಲ, ಅರ್ಥ ಆಯ್ತಾ? ಬನ್ನಿ ಗೈಸ್, ಮೊದಲನೇದಾಗಿ ಹೊಸ ಅರ್ಜಿ ಅಪ್ಲಿಕೇಶನ್ ಏನಾದರೂ ನೀವು ಸಲ್ಲಿಸಬೇಕು ಅಂದರೆ APL ಬಿಡ್ತಾರಾ, BPL ಬಿಡ್ತಾರಾ? ಇವತ್ತು ಈ ಒಂದು ರೇಷನ್ ಕಾರ್ಡ್ ಬಿಟ್ಟಿರುವಂಥ ಒಂದು ಉದ್ದೇಶ ಏನಪ್ಪ ಅಂದ್ರೆ ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ ರೇಷನ್ ಕಾರ್ಡ್ ಬಿಟ್ಟಿರುವಂಥದ್ದು, ಅರ್ಥ ಆಯ್ತಾ? ತಿಂಗಳಿಗೆ 3 ಬಾರಿ ಬಿಡ್ತಾರೆ, 3 ಬಾರಿನೂ ಅಪ್ರೂವಲು ಸಹ ಬಿಡ್ತಾರೆ, ಅರ್ಥ ಆಯ್ತಾ? ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ಅಪ್ರೂವಲ್ಗೂ ಸಹ ಬಿಡ್ತಾರೆ, ಒಂದು ಹೊಸ ಅರ್ಜಿನೂ ಸಹ ಬಿಡ್ತಾರೆ. ಬಟ್ APL ration card ಮಾತ್ರ ಬಿಡೋದಿಲ್ಲ, ಅರ್ಥ ಆಯ್ತಾ? ಇದು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. APL ಏನಾದರೂ ಬಿಟ್ಟರೆ ನಾನೊಂದು ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅರ್ಥ ಆಯ್ತಾ? ರೇಷನ್ ಕಾರ್ಡು ಹೊಸ ಅರ್ಜಿದಾಗಿರ್ಬೋದು, ತಿದ್ದುಪಡಿಗಳದಾಗಿರ್ಬೋದು, 3 ಸರ್ವರ್ ಲಿಂಕ್ಗಳು ಮತ್ತು ಹೊಸ ಅರ್ಜಿದು ಲಿಂಕು, 4 ಲಿಂಕ್ಗಳನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಅದಕ್ಕೆ ವಿಸಿಟ್ ಮಾಡಿ ನೋಡಿ, APL ಏನಾದರೂ ಓಪನ್ ಆಗ್ತಿದೆಯಾ ಅಥವಾ ಓಪನ್ ಆಗ್ತಿಲ್ವಾ ಇದ್ರ ಅದು ಚೆಕ್ ಮಾಡಿಕೊಂಡು ನೀವು ಸೈಬರ್ಗೆ ವಿಸಿಟ್ ಮಾಡಿ. BPL ಅಂತೂ 100% ಬಿಡ್ತಾರೆ. ಯಾಕೆಂದರೆ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ BPL ration card ತುಂಬ ಉಪಯುಕ್ತವಾಗಿರುವಂಥದ್ದು, ಅದಕ್ಕೋಸ್ಕರ BPL ration card ಬಿಡ್ತಾರೆ. ಮೊದಲನೇದಾಗಿ BPLಗೆ ಅರ್ಜಿ ಸಲ್ಲಿಸಬೇಕಾದ್ರೆ ದಾಖಲಾತಿಗಳು caste, income, Aadhaar card, phone number, ಅದಕ್ಕೆ ಲಿಂಕ್ ಆಗಿರೋದು ಏನು ಹೇಳಿದ್ದೀನೇ ಹೇಳ್ತಾ ಇರ್ತೀನಿ, ಅರ್ಥ? ಪ್ರತಿ ವಿಡಿಯೋದಲ್ಲೂ ಇದನ್ನು ದಯವಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. 6 ವರ್ಷದ ಒಳಗಿನ ಮಕ್ಕಳಿಗಾಗಿದ್ರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಲಿಂಕ್ ಆಗಿರೋ ಫೋನ್ ನಂಬರು, ಇಷ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ ಸರ್? ಅದೇ ರೀತಿ ಮೈನು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ತಿದ್ದುಪಡಿ ಯಾವ್ಯಾವ ಡಿಸ್ಟಿಕ್ಗಳಿಗೆ ಯಾವ್ಯಾವ ಒಂದು ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ. ಎಷ್ಟೋ ಜನಕ್ಕೆ ಇದೇ ಟೈಮಿಂಗ್ಸ್ನಲ್ಲಿ ಬಿಡ್ತದೆ, ಯಾವ ಸರ್ವರಲ್ಲಿ ನಮ್ಮ ಡಿಸ್ಟಿಕ್ ಬರ್ತದೆ ಅಂತ ಸಿಕ್ಕಾಪಟ್ಟೆ ಜನಕ್ಕೆ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಯಾವ್ಯಾವ ಡಿಸ್ಟಿಕ್ಗಳಿಗೆ ಯಾವ್ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಯಾವ್ಯಾವ ಡಿಸ್ಟಿಕ್ಕು ಯಾವ್ಯಾವ ಸರ್ವರ್ಗೆ ಸೇರ್ಕೊಳ್ತದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇ ಸರ್ವರ್ ಅಂದ್ರೆ ಮೇನ್ ಆಗಿ ಬೆಂಗಳೂರು ರೂರಲ್ಲು, ಸಿಟಿ, ಅರ್ಬನ್, ಅರ್ಥ ಆಯ್ತಾ? ಇದು ಫಸ್ಟು ಸರ್ವರು ಬೆಂಗಳೂರು ಸರ್ವರ್ ಆಗಿರ್ತದೆ. ಬೆಂಗಳೂರು ಸರ್ವರಲ್ಲಿ ಸರ್ವರ್ ಇಶ್ಯೂ ಏನೂ ಬರೋದಿಲ್ಲ, ಅರ್ಥ ಆಯ್ತಾ? ಯಾಕೆಂದ್ರೆ ಅದರಲ್ಲಿ ಇರೋದೇ ಒಂದು ಬೆಂಗಳೂರು ಸಿಟಿ ಮತ್ತು ರೂರಲ್ಲು ಮತ್ತು ಅರ್ಬನ್ ಅಷ್ಟೇ, ಅರ್ಥ ಆಯ್ತಾ? ಯಾಕೆಂದರೆ ಜಾಸ್ತಿ ಡಿಸ್ಟಿಕ್ಗಳಿಲ್ಲ, ಈಸಿಯಾಗಿ ಸ್ಮೂತಾಗಿ ವರ್ಕ್ ಆಗುತ್ತೆ ಸರ್ವರು. ಬೆಂಗಳೂರಲ್ಲಿ ಯಾರಾದರೂ ನಿಮ್ಮದು ರೇಷನ್ ಕಾರ್ಡ್ ಬೆಂಗಳೂರಿಗೆ ಸಂಬಂಧಪಟ್ಟಿದ್ರೆ ಕೂಡಲೇ ಬೇಗ ಸ್ಪೀಡಾಗಿ ಕೆಲಸ ಮುಗಿದೋಯ್ತದೆ. ಇದೊಂದು ಪ್ಲಸ್ ಪಾಯಿಂಟ್ ಬೆಂಗಳೂರ್ದು ಅಂತಲೇ ಹೇಳ್ಬೋದು ಸರ್. ಅದೇ ರೀತಿ ಫಸ್ಟು ಸರ್ವರ್ ಟೈಮಿಂಗ್ಸ್ ಏನಿರ್ತದೆ ಅಂದರೆ ಸುಮಾರು ಒಂದು 12ರಿಂದ ಹಿಡಿದು ಸುಮಾರು 2 ಗಂಟೆ ತನಕ ಫಸ್ಟು ಸರ್ವರ್ ಟೈಮಿಂಗ್ಸ್ ಅನ್ನು ಕೊಟ್ಟಿರ್ತಾರೆ. ತಿದ್ದುಪಡಿಗೆ ಹೊಸ ಅರ್ಜಿಗೆ ಯಾವ ರೀತಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ ಅಂದರೆ 10ರಿಂದ 12 ಗಂಟೆ ತನಕ ಕೊಟ್ಟಿರ್ತಾರೆ. 12ರಿಂದ 1 ಗಂಟೆ ತನಕ, 2 ಗಂಟೆ ತನಕ ಒಂದು ಫಸ್ಟು ಸರ್ವರ್ ಅಂದರೆ ಬೆಂಗಳೂರು ಸರ್ವರ್ಗೆ ಒಂದು ತಿದ್ದುಪಡಿಗೆ ಅವಕಾಶವನ್ನು ಕೊಡ್ತಾರೆ. ಅರ್ಥ ಆಯ್ತಾ? ಸೆಕೆಂಡು ಸರ್ವರು ಸುಮಾರು 2 ಗಂಟೆಯಿಂದ ಹಿಡಿದು 4 ಗಂಟೆ ತನಕ ಅವಕಾಶವನ್ನು ಕೊಡ್ತಾರೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಸುಮಾರು ಯಾವ್ಯಾವ ಡಿಸ್ಟಿಕ್ಗಳು ಬರ್ತದೆ ಸೆಕೆಂಡ್ ಒಂದು ಸರ್ವರಲ್ಲಿ ಅಂದರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ. ಅರ್ಥ ಆಯ್ತಾ? ಇಷ್ಟು ಡಿಸ್ಟಿಕ್ಕು ನಿಮಗೆ ಸೆಕೆಂಡ್ ಸರ್ವರಲ್ಲಿ ಬರುತ್ತೆ. ಇದು ಸೆಕೆಂಡ್ ಸರ್ವರು 2 ಗಂಟೆಯಿಂದ ಹಿಡಿದು ಒಂದು 4 ಗಂಟೆ ತನಕ ವರ್ಕ್ ಆಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮ ಹತ್ರದಲ್ಲಿರುವಂಥ ಒಂದು ಸರ್ವಿಸ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಅರ್ಜಿನ ಸಲ್ಲಿಸ್ಬೋದು. ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ಆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ದಯವಿಟ್ಟು ಅದನ್ನು ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಕಮೆಂಟ್ ಯಾರು ಮಾಡೋದಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಈ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಅರ್ಥ ಆಯ್ತಾ ಸರ್? ಅದೇ ರೀತಿ ಮೂರನೇ ಸರ್ವರ್ ಯಾವ್ದು ಬರ್ತದ? ಮೂರನೇ ಸರ್ವರು ಸಿಕ್ಕಾಪಟ್ಟೆ ಜನಕ್ಕೆ ಯಾವ್ದು ಯಾವ್ದು ಬರ್ತದೆ ಅಂತಲೇ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ಮೈನ್ ಆಗಿ ಇದು 4ರಿಂದ 6 ಗಂಟೆ ತನಕ ಬಿಡುವಂಥ ಒಂದು ಸರ್ವರ್ ಆಗಿರ್ತದೆ. ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಮತ್ತು ಇಷ್ಟು ಡಿಸ್ಟಿಕ್ಗಳು ಒಂದು ಮೂರನೇ ಸರ್ವರ್ ಅಂಡರಲ್ಲಿ ಬರುತ್ತೆ. ನಿಮಗೇನಾದರೂ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಈ ಒಂದು ಟೈಮಿಂಗ್ಸ್ಗಳಿಗೆ ಭೇಟಿ ನೀಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ವೀಡಿಯೋಸ್ ಲಿಂಕ್, ಒಂದು ವೆಬ್ಸೈಟ್ ಲಿಂಕ್ಗಳನ್ನ ನಾನು ನಿಮ್ಗೆ ಹಾಕಿರ್ತೀನಿ. ಸರ್ವರ್ ಯಾವ್ಯಾವ ಸರ್ವರು ಡಿಸ್ಟಿಕ್ಗಳ ಮೆನ್ಷನ್ ಮಾಡಿರಲ್ಲ, but link first, second, third ಅಂತ ಹಾಕಿರ್ತೀನಿ. ನೋಡಿಕೊಂಡು ಎಂಜಾಯ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ದಯವಿಟ್ಟು ನಿಮ್ಗೇನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಮಾತ್ರ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ, ಇಲ್ಲಾಂದ್ರೆ ಅಪ್ರೂವಲ್ ಆಗೋದಿಲ್ಲ. ಅರ್ಥ ಆಯ್ತಾ? ಅಪ್ರೂವಲ್ ಅಂದರೆ ಈಗ ಪ್ರೆಸೆಂಟಾಗಿ ಕೂಡಲೇ ಅರ್ಜೆಂಟಾಗಿ ಅಪ್ರೂವಲ್ ಮಾಡೋದಿಲ್ಲ ಅವರು. ನಿಮ್ಗೇನಾದ್ರು ಅಪ್ರೂವಲ್ ಬೇಕು ಅಂದರೆ ಸುಮಾರು ಒಂದು ವರ್ಷನೋ, 6 ತಿಂಗಳು, 3 ತಿಂಗಳು, 2 ವರ್ಷನಾದರೂ ಕಾಯಬೇಕಾಗುತ್ತೆ. ದಯವಿಟ್ಟು ಇದನ್ನು ತಲೆಯಲ್ಲಿ ಇಟ್ಕೊಂಡು ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಪಡಿ. ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ 10ರಿಂದ 12 ಗಂಟೆ ತನಕ ಟೈಮಿಂಗ್ಸ್ ಇರ್ತದೆ. ಫಸ್ಟ್ ಸರ್ವರ್ ತಿದ್ದುಪಡಿಗೆ ಸುಮಾರು 12ರಿಂದ 2 ಗಂಟೆ ತನಕ ಟೈಮಿಂಗ್ಸ್ ಇರ್ತದೆ. ಅದೇ ರೀತಿ ಸುಮಾರು ಸೆಕೆಂಡ್ ಸರ್ವರ್ಗೆ 2ರಿಂದ 4 ಗಂಟೆ ಗಂಟ ಟೈಮಿಂಗ್ಸ್ ಇರ್ತದೆ. ಅದೇ ರೀತಿ ಇನ್ನೂ ಒಂದು ಮೂರನೇ ಸರ್ವರ್ ಯಾವುದು ಅಂದರೆ 4ರಿಂದ 6 ಗಂಟೆ ತನಕ ಒಂದು ಮೂರನೇ ಸರ್ವರ್ ವರ್ಕ್ ಆಗುತ್ತೆ. ಅರ್ಥ ಆಯ್ತಾ? ದಯವಿಟ್ಟು ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಗೇನು ಅಂದರೆ, ಲಿಂಕ್ಗಳು ಓಪನ್ ಆದರೆ ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ, ಸುಮ್ಮ ಸುಮ್ಮನೆ ವಿಸಿಟ್ ಮಾಡೋದಕ್ಕೆ ಹೋಗಬೇಡಿ. ನಾವು ಹೇಳಿರ್ತೀವಿ, ಸುಮ್ಮ ಸುಮ್ಮನೆ ಒಂದೊಂದು ಸಾರಿ ಕೈ ಎತ್ತೋದು ಗ್ಯಾರಂಟಿ. ಅರ್ಥ ಆಯ್ತಾ? ಅವ್ರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇದೊಂದು ಗ್ಯಾರಂಟಿ ಕೈ ಯಾವ ಟೈಮ್ನಲ್ಲಿ ಬೇಕಾದ್ರೂ ಎತ್ಬೋದು. ಅದಕ್ಕೋಸ್ಕರ ನಮಗೆ ಬೇಕಾಬಿಟ್ಟು ಕಮೆಂಟ್ಗಳನ್ನು ಮಾಡೋದನ್ನು ದಯವಿಟ್ಟು ನಿಲ್ಲಿಸ್ಬಿಟ್ಟು ಓಪನ್ ಆದರೆ ಮಾತ್ರ ಹೋಗಿಲ್ಲ ಅಂದ್ರೆ ಹೋಗಬೇಡಿ. ಅರ್ಥ ಆಯ್ತಾ? ಯಾಕೆಂದರೆ ಸುಮಾರು ಬ್ಯಾಡ್ ಕಾಮೆಂಟ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಬಿಟ್ಟಿದ್ದೀರ ಗುರು, ನೀವು ತಡೆಯೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಅರ್ಥ ಆಯ್ತಾ? ನೀವೇನಾದರೂ ಹೊಸದಾಗಿ ಅಥವಾ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ತಿದ್ದುಪಡಿಗೆ ದಯವಿಟ್ಟು ದಾಖಲಾತಿಗಳು ಏನೇನು ಬೇಕು, ಸೇರ್ಪಡೆಗಾದರೆ ಕ್ಯಾಸ್ಟ್ ಇನ್ಕಮ್, ಆಧಾರ್ ಕಾರ್ಡ್ ಮಾಮೂಲಿ, ಡೆತ್ ಆಗಿದ್ರೆ ಡೆತ್ ಸರ್ಟಿಫಿಕೇಟ್ ಇರಬೇಕು, ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ರೆ ಈಗ ಏನು ಅಪ್ರೂವಲ್ ಮಾಡಿಕೊಡೋದಿಲ್ಲ ಇವೆಲ್ಲ, ಅರ್ಥ ಆಯ್ತಾ? ಮಾಡಿಸ್ಕೊಂಡ್ರೆ ಮಾಡಿಸ್ಕೊಳ್ಬೋದು ನೀವು. ಮೆಡಿಕಲ್ ಪರ್ಪಸ್ ಏನಾದರೂ ಇದ್ರೆ ದಯವಿಟ್ಟು ಕೂಡಲೇ ಅಪ್ರೂವಲ್ ಮಾಡಿಕೊಡ್ತಾರೆ. ದಯವಿಟ್ಟು ಇದನ್ನು ದಯವಿಟ್ಟು ನೀವು ಅಂತಾನೆ ನಿಮಗೋಸ್ಕರನೇ ಬಿಡ್ತಿರೋದು, ನೀವು ಮಾಡಿಸ್ಕೊಳ್ಳೇಬೇಕು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ಹೊಸದಾಗಿ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ದಯವಿಟ್ಟು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಅದೇ ರೀತಿ ಇನ್ನೇನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿದ್ರೆ ಅದಕ್ಕೆ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಸುಮ್ಮನೆ ಅರ್ಧಂಬರ್ಧ ನೋಡ್ಬಿಟ್ಟು ಯಾವ ಟೈಮಿಂಗ್ಸಲ್ಲಿ ಯಾವ ಡಿಸ್ಟಿಕ್ ಬಿಡ್ತಾರೆ, ಅದೇ ರೀತಿ ಇನ್ಯಾವಾಗ ಯಾವಾಗ ಬಿಡ್ತಾರೆ ಸರ್, ಅದೇ ರೀತಿ ಇನ್ನೂ ಎಷ್ಟು ದಿನಕ್ಕೆ ಅಪ್ರೂವಲ್ ಮಾಡ್ತಾರೆ ಸರ್, ಸುಮ್ಮನೆ ತಲೆ ತಿನ್ಬೇಡಿ ಗುರು, ಅರ್ಥ ಆಯ್ತಾ? ನಾನು ವೀಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ, ಫುಲ್ ವಿಡಿಯೋ ನೋಡಿ ಗುರು, ಪೂರ್ತಿ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ನಮ್ಗೆ ತಲೆಗೆ ಕೈ ಹಾಕ್ಬಿಡ್ತಾರೆ ನೀವು, ಅರ್ಥ ಆಯ್ತಾ? ಓಕೆ ಗೈಸ್, ಯಾರೂ ಸಹ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಾ ಇರೋದಷ್ಟೇ. ಬಟ್ ಈ ಯಾರಾದರೂ ಹೊಸ್ದಾಗಿ ಏನಾದರೂ ನೀವು ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಕೂಡಲೇ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವ್ದಾದ್ರು ಅಪ್ಡೇಟಿಂಗ್ ಅನ್ನೋ ವಿಚಾರಗಳಿದ್ರೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡೋಣ.